ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಈ ವಿಡಿಯೋದಲ್ಲಿ ನಾನು ನಿಮಗೆ ಗಂಜಿ ಮಾಡೋದನ್ನು, ಅಂದರೆ ಗಂಜಿ ಅಂದರೆ ragi ambali, ಸೊ ರಾಗಿ ಗಂಜಿ ಅಂತಲೂ ಕೂಡ ಕರೀತಾರೆ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಾನಂತೂ ತುಂಬ ಸಿಂಪಲಾಗಿ ಮಾಡ್ಕೋತೀನಿ. ಈ ಬಿಸಿಲಿಗೆ ತುಂಬಾ ತಂಪು ಕೊಡುವಂಥ ರಾಗಿ ಗಂಜಿ. ಸೊ ರಾಗಿ ಅಂದ್ರೇ ತಂಪಲ್ವಾ, ಸೊ ಹಾಗಾಗಿ ಸ್ವಲ್ಪ ಬಿಸಿಲು ತುಂಬ ಬಿಸಿಲಿರೋದ್ರಿಂದ ನಾನು ಸ್ವಲ್ಪ ರಾಗಿ ಗಂಜಿನ ಪ್ರಿಫರ್ ಮಾಡ್ತೀನಿ, ಅವಾಗವಾಗ ಮಾಡ್ಕೋತಾ ಇರ್ತೀನಿ. ಸೊ ಇದ್ರ ಜೊತೆ ಮಜ್ಜಿಗೆನ ಕಲಿಸ್ಕೊಂಡು ಕುಡಿದ್ರೆ ಸೊ ತುಂಬ ತಂಪಾಗಿರುತ್ತೆ, ಹಾಗೆ ತುಂಬ ಹೆವಿ ಅಂತಲೂ ಕೂಡ ಅನಿಸಲ್ಲ. ಕೆಲವೊಂದು ಸಲ ತಿಂಡಿ ತಿಂದಾಗ, ಊಟ ಮಾಡಿದಾಗ ಸೊ ಹೊಟ್ಟೆ ಫುಲ್ ಆಗಿಬಿಡುತ್ತೆ, ಹೆವಿ ಅನಿಸುತ್ತೆ. ಸೊ ಈ ಬಿಸಿಲಿಗೆ ನಮಗೆ ತಡ್ಕೊಳ್ಳೋಕ್ಕೂ ಕೂಡ ಆಗಲ್ಲ, ಬೇಗ ಜೀರ್ಣ ಕೂಡ ಆಗಲ್ಲ. ಸೊ ಹಾಗಿರುವಾಗ ನಾವು ಬೆಳಗ್ಗೆಲಿ ಈ ನೈಟಲ್ಲೇ ಈ ರೀತಿ ರಾಗಿ ಗಂಜಿನ ಮಾಡಿಕೊಂಡು, ರಾಗಿ ಅಂಬ್ಲಿನ ಮಾಡಿಕೊಂಡು ಬೆಳಗ್ಗೆ ಎದ್ದು ಮಜ್ಜಿಗೆ ಜೊತೆಗೆ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನಿವತ್ತು ಮಧ್ಯಾಹ್ನ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನ ನಾನು ಬೆಳಗ್ಗೆ ಮಾಡಿರಲಿಲ್ಲ, ಮಧ್ಯಾಹ್ನದಲ್ಲಿ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ಬಿಸಿಲಿತ್ತು, ಹಾಗಾಗಿ ಮಾಡಿಕೊಂಡು ಕುಡಿಯೋಣ ಅಂಥೇಳಿ ಮಾಡ್ಕೋತಾ ಇದ್ದೀನಿ. ಸೊ ದಿನದಲ್ಲಿ ದಿನ ಬೆಳಗ್ಗೆ ಕುಡಿದ್ರೂ ಕೂಡ ಡಯಟ್ ಮಾಡೋರಿಗೆ ಒಳ್ಳೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ಸೊ ಹೆಲ್ದಿ ಫುಡ್ ಆಗಿರುತ್ತೆ. ಸೊ ಹಾಗೆ ಡಯಟಲ್ಲೂ ಇದನ್ನು ಇನ್ಕ್ಲೂಡ್ ಮಾಡ್ಕೋಬೋದು. ಸೊ ಡೈಲಿ ಬೆಳಗ್ಗೆ ಒಂದು ಲೋಟದಷ್ಟು ಕುಡಿದ್ಬಿಟ್ರೆ ನಮಗೆ ತಿಂಡಿ ತಿನ್ನಬೇಕು ಅಂತಲೂ ಕೂಡ ಅನಿಸಲ್ಲ. ಸೊ ತುಂಬ ಹೊಟ್ಟೆ ಫುಲ್ ಆಗಿರುತ್ತೆ. ಸೊ ಹಾಗೆ ದೇಹಕ್ಕೆ ತಂಪು ಕೂಡ. ಸೊ ಇವಾಗ ನಾನಿಲ್ಲಿ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟನ್ನು ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಇನ್ನು ಒಂದು 2 ಗ್ಲಾಸಷ್ಟು ನೀರನ್ನು ಹಾಕಿ ಸ್ವಲ್ಪ ಸಾಲ್ಟನ್ನು ಹಾಕಿ ನೀರನ್ನು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಸೊ ಕುದಿಸಿರೋ ಅಂಥ ನೀರಿಗೆ ನಾವು ಏನು ಕಲಸಿಟ್ಕೊಂಡಿದ್ದೀವಲ್ವ ರಾಗಿ ಹಿಟ್ಟು ಒಂದು 2-3 ಸ್ಪೂನ್ ಹಾಕ್ಬಿಟ್ಟು, ಸೊ ಅದನ್ನು ಹಾಕಿ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಸೊ ಕೈ ಬಿಡಬಾರ್ದು, ಕೈ ಬಿಟ್ಟರೆ ಕೆಳಗಡೆ ತಳ ಹತ್ಬಿಡುತ್ತೆ. ಸೊ ಬೇಗ ಚೆನ್ನಾಗಿ ಬೇಯೋದಿಲ್ಲ. ಸೊ ಈ ರೀತಿ ಮಾಡಿದ್ರೆ ಸೊ ಗಂಟು ಕೂಡ ಆಗೋದಿಲ್ಲ, ತಳನೂ ಕೂಡ ಹತ್ತೋದಿಲ್ಲ. ಸೊ ತುಂಬ ಚೆನ್ನಾಗಿ ಬೇಯುತ್ತೆ. ಒಂದು 2-3 ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸಬೇಕು. ಒಂದು ಘಮ ಬರುತ್ತೆ. ಸೊ ಆ ಘಮ ಬರೋವರೆಗೂ ನಾವು ಇದನ್ನು ಚೆನ್ನಾಗಿ ಬೇಯಿಸಬೇಕು. ಸೊ ಇದನ್ನು ಚೆನ್ನಾಗಿ ಬೇಯಿಸಿದ್ರೆ ಅದು ಸ್ವಲ್ಪ ಗಟ್ಟಿನೂ ಕೂಡ ಆಗುತ್ತೆ. ಸೊ ಗಟ್ಟಿ ಆದಾಗ ನಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಆ ragi ambali ಕೂಡ. ಸೊ ತುಂಬ ಇವಾಗ ಬಿಸಿಲಲ್ಲಿ ತುಂಬ ಜನ ಮಾಡ್ಕೋತಾ ಇದ್ದಾರೆ. ಸೊ ನಾನು ಕೂಡ ಇದನ್ನು ಮಾಡ್ಕೊತಾ ಇದ್ದೀನಿ. ಹಾಗೆ ಮಧ್ಯಾಹ್ನದಲ್ಲಿ ಒಂದು ಟೈಮ್ ಮಾಡ್ಕೊಂಡು ಕುಡಿತೀವಿ. ಹಾಗೆ ಬೆಳಗ್ಗೆಲೂ ಬೇಕು ಅಂದರೆ ಕೂಡ ನೈಟಲ್ಲೇ ಮಾಡಿಟ್ಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಗೂ ಕೂಡ ಕುಡಿಬೋದು. ಸೊ ಹೇಳಿದ್ನಲ್ವ, ಡಯೆಟ್ ಫುಡ್ಡಲ್ಲಿ ಇದು ಕೂಡ ಒಂದು ಇನ್ಕ್ಲೂಡ್ ಮಾಡ್ಕೋಬೋದು ಡಯೆಟ್ ಮಾಡೋರು. ಸೊ ನೋಡ್ಬೋದು ಈಗ ಎಷ್ಟು ಅದು ಬೇಯ್ತಾ ಬೇಯ್ತಾ ಸೊ ಗಟ್ಟಿ ಆಗ್ತಾ ಬರ್ತಾ ಇದೆ. ಆ ಹಿಟ್ಟು ಏನು ಕಲಸಿದೀವಿ ಅದು ಚೆನ್ನಾಗಿ ಬೇಯಬೇಕು. ಸೊ ಚೆನ್ನಾಗಿ ಬೆಂದರೆ ಆ ಒಂದು ಘಮ ಮತ್ತು ಆ ಒಂದು ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹೀಗೆ ಇಲ್ಲ ಅಂದರೆ ನಾವು ಆ ನೈಟಲ್ಲಿ ಮುದ್ದೆ ಮಾಡಿರ್ತೀವಲ್ವ, ಸೊ ಮುದ್ದೆನ ಚೆನ್ನಾಗಿ ಕೈಯಲ್ಲಿ ಕಲಸ್ಬಿಟ್ಟು ಆ ಮಜ್ಜಿಗೆ ಜೊತೆ ಕುಡಿದ್ರು ಅದು ಬೆಸ್ಟು. ಸೊ ಇದು ಇವಾಗ ಹೊಸದಾಗಿ ragi ambali, ರಾಗಿ ಗಂಜಿ ಮಾಡ್ಕೊಳ್ಳೋ ಅಂಥದ್ದು ಬಂದಿರೋದು. ಆದರೆ ತುಂಬ ಹಳೆ ಕಾಲದಲ್ಲಿ, ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ನೈಟು ಮುದ್ದೆ ಮಾಡಿಟ್ಬಿಟ್ರೆ ಅದೇ ಮುದ್ದೆನ ಬೆಳಗ್ಗೆ ಕಲಸ್ಕೊಂಡು ಮಜ್ಜಿಗೆ ಹಾಕ್ಕೊಂಡು ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಕಲಸ್ಬಿಟ್ಟು ಅದನ್ನು ಕುಡಿತಾಯಿದ್ರು. ಸೊ ನಾವು ಕೂಡ ಕುಡ್ದಿದ್ದೀವಿ, ನಮ್ಮ ಅಜ್ಜಿ ಇದ್ದಾಗೆಲ್ಲ ಮಾಡಿಕೊಡೋರು. ಸೊ ಇವಾಗ ಏನಂದರೆ ಮುದ್ದೆ ನೈಟಲ್ಲಿ ಇವಾಗ ಜಾಸ್ತಿ ಮುದ್ದೆ ಮಾಡೋದೇ ಕಮ್ಮಿ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಕೂಡ ನೈಟ್ ಮುದ್ದೆ ಮಾಡಿರಲಿಲ್ಲ, ಹಾಗಾಗಿ ಮಧ್ಯಾಹ್ನದಲ್ಲಿ ಈ ಒಂದು ರೆಸಿಪಿನ ಮಾಡಿಕೊಂಡೆ. ಸರಿ, ಇದು ಸ್ವಲ್ಪ ಆರಲಿ ಅಂದ್ಬಿಟ್ಟು ಹಾಗೆ ಇಟ್ಟೆ. ಸೊ ಬಿಸಿ ಕುಡಿಯೋಕ್ಕಾಗಲ್ಲ, ಏಕೆಂದರೆ ಬಿಸಿ ಇರೋದಕ್ಕೆ ನಾವು ಮಜ್ಜಿಗೆನೂ ಕೂಡ ಹಾಕಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ. ಸೊ ಅದಾದಮೇಲೆ ನಾನಿಲ್ಲಿ ಇಲ್ಲಿ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬಂದಿದ್ದೀನಿ. ಸೊ ಈ Saree ಬಂದು ನಾನು ಲಾಸ್ಟ್ ವಿಡಿಯೋದಲ್ಲಿ ಮದುವೆ ವಿಡಿಯೋ ಹಾಕಿದ್ದೆ ಅಲ್ವಾ, ಸೊ ಆ ಮದುವೆಗೆ ಅಂತ ಕೊಟ್ಟಿರೋವಂಥ ಸೀರೆ ನನಗೆ. ಸೊ ನಮ್ಮ ಚಿಕ್ಕ ಮಾವ ಏನಿದ್ದಾರೆ ಅವರು ನನಗೆ ಕೊಡಿಸಿರೋ ಅಂಥ ಸೀರೆ ಮದುವೆಗೆ. ಸೊ ಸರಿ, ಸೀರೆ ಇದೆಲ್ಲ ಹೊಲ್ಕೊಂಬಿಡೋಣ, ಬೇರೆ ಫಂಕ್ಷನ್ಗಳಿಗೆಲ್ಲಾದರೂ ಹೋದಾಗ ಆಗತ್ತೆ ಅಂತ ಹೇಳಿಬಿಟ್ಟು ನಾನೇ ಹೇಗಿದ್ದರೂ ಸ್ಟಿಚ್ ಮಾಡ್ತೀನಲ್ವ, ಇದಕ್ಕೆ ಜಾಸ್ತಿ ಎಲ್ಲ ಡಿಸೈನ್ ಮಾಡಿಸೋದು ಅದೆಲ್ಲ ಏನೂ ಬೇಡ, ನಾನೇ ಹೊಲ್ಕೊಳ್ಳೋಣ. ಸೊ ಬೇರೆ ಫಂಕ್ಷನ್ಗೆಲ್ಲಾದರೂ ಹೋದಾಗ ಆಗತ್ತೆ, ಸಿಂಪಲ್ಲಾಗಿದೆ. Saree ಮಾತ್ರ ತುಂಬ ಚೆನ್ನಾಗಿತ್ತು, ಸಾಫ್ಟ್ ಸಿಲ್ಕ್ Saree. ಸೊ ಹಾಗಾಗಿ ಹೊಲ್ದಿಟ್ಕೊಳ್ಳೋಣ, ಮತ್ತು ಫ್ರೀಯಾಗಿದ್ದೀನಲ್ವ, ಸೊ ಫ್ರೀಯಾಗಿದ್ದಾಗ ಹೊಲ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹೊಲ್ಕೊಂಡಿದ್ದೀನಿ. ಸೊ ಹೇಗಿದೆ Saree ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನನಗಂತೂ ತುಂಬ ಇಷ್ಟ ಆಯಿತು, ಕಲರ್ ಕಾಂಬಿನೇಷನು ತುಂಬ ಚೆನ್ನಾಗಿದೆ. ಸೊ ಹಾಗೆಯೇ ಇವಾಗ ಸ್ಯಾರಿನ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಬ್ಲೌಸ್ನ ಕಟ್ ಮಾಡ್ಕೋತಾ ಇದ್ದೀನಿ. blouse ಕಟ್ ಮಾಡಿಕೊಂಡು ಸ್ಯಾರಿನ ಹಾಗೆ ಮಡಚಿಟ್ಬಿಟ್ಟು ಆನಂತರ blouse ಏನಿದೆ, ಸೊ ಬ್ಲೌಸ್ಗೆ ನಾನು ಲೈನಿಂಗ್ ಎಲ್ಲ ತಂದಿದ್ದೆ. ಸೊ ಲೈನಿಂಗು ಮತ್ತು ಏನಂತಾರೆ ಲೇಸು, ಸೊ ಅದೆಲ್ಲ ತಂದಿದ್ದೆ. ಸೊ ಅದಕ್ಕೆ ಇವಾಗ ಹೊಲ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ blouse ಏನಿದೆ, ಸೊ ಬ್ಲೌಸನ್ನು ಕಟ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ರೆಡ್ ಕಾಂಬಿನೇಷನಲ್ಲಿ ಬಂದಿದೆ. ಬ್ಲೂ ಒಂಥರ ಬ್ಲೂ ಕಲರಲ್ಲಿದೆ Saree, ತುಂಬ ಚೆನ್ನಾಗಿದೆ. ಉಟ್ಟರೆ ತುಂಬ ಚೆನ್ನಾಗಿ ಲುಕ್ಕು ಕೊಡುತ್ತೆ. ಸೊ ನೋಡೋಣ, ಯಾವಾಗಾದರೂ Saree ಉಟ್ಕೊಂಡಾಗ ನಾನು ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತುಂಬ ಚೆನ್ನಾಗಿದೆ Saree ಕಲರ್ ಕಾಂಬಿನೇಷನ್ನು. ಸೊ ಈಗ ನಾನು ಈ blouse ಏನು ಕಟ್ ಮಾಡಿದೆ, ಸೊ ಅದು ಕೂಡ ಫಸ್ಟು ಎತ್ತಿಟ್ಬಿಡ್ತೀನಿ. ಸ್ವಲ್ಪ ಐರನ್ ಮಾಡಬೇಕು, ಅದು ಸ್ವಲ್ಪ ಸುಕ್ ಸುಕ್ ಥರ ಆಗಿದೆ ಬಾರ್ಡರು ಅದೆಲ್ಲ. ಸೊ ಹಾಗಾಗಿ ಸ್ವಲ್ಪ ಐರನ್ ಮಾಡಿಬಿಟ್ಟು ಬ್ಲೌಸ್ನ ಕಟ್ ಮಾಡ್ಕೋಬೇಕು. ಸೊ ನೋಡಿ, ಇವಾಗ ನಾನು ಕಟ್ ಮಾಡೋಕ್ಕೆ ಲೈನಿಂಗು ಮತ್ತು ಡೋರಿಗೆ ದಾರ ಟ್ಯಾಗು ಸೊ ಅದೆಲ್ಲ ತಂದಿದ್ದೆ. ಇವಾಗ ನಾನು ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಫಸ್ಟಿಗೆ ನಾನು ಸ್ಲೀವ್ಸ್ನ ಕಟ್ ಮಾಡ್ಕೋತೀನಿ. ಸೊ ಸ್ಲೀವ್ಸ್ ಎಷ್ಟಿದೆ ಏನು ಎಲ್ಲ ಮೆಷರ್ಮೆಂಟ್ ತೊಗೊಂಡು ಸ್ಲೀವ್ಸ್ನ ಕಟ್ ಮಾಡ್ಕೋತೀನಿ. ಸೊ ಸ್ಲೀವ್ಸು ನನಗೆ ಸ್ವಲ್ಪ ಶಾರ್ಟಾಗೇ ಇರಲಿ ಅಂತ ಹೇಳಿಬಿಟ್ಟು ಕಟ್ ಮಾಡಿಕೊಂಡೆ. ಏಕೆಂದರೆ ಇವಾಗ ತುಂಬ ಬೇಸಿಗೆಗಾಲ ಅಲ್ವಾ, ತುಂಬ ಫುಲ್ ತೋಳೆಲ್ಲ ಹಾಕೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಆಗಿರಲಿ, ಜಾಸ್ತಿ ತುಂಬ ಲೆಂತಿ blouse ಬೇಡ, ಲೆಂತಿ ಸ್ಲೀವ್ಸು ಬೇಡ, ಸ್ವಲ್ಪ ಜಾಸ್ತಿ ಶಾರ್ಟ್ ಸ್ಲೀವ್ಸು ಬೇಡ ಅಂತ ಹೇಳ್ಬಿಟ್ಟು ಒಂದು ಮೀಡಿಯಮ್ ಆಗಿ ನಾನು ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ಸ್ಲೀವ್ಸು ಕಟ್ ಮಾಡೋದು ತುಂಬಾ ಈಸಿ. ಸೊ ಆರಾಮಾಗಿ ಕಟ್ ಮಾಡ್ಕೋಬೋದು. ಸೊ ಯಾವುದೇ ಒಂದು ಕೆಲಸ ಆದರೂ ಅಷ್ಟೇ, ಕಲಿಯೋವರೆಗೂ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಕಲ್ತಾದ್ಮೇಲೆ ಎಲ್ಲನೂ ಈಸಿನೇ ಇರುತ್ತೆ. ಸೊ ಹಾಗೆ ನನಗೂ ಕೂಡ ಕಲಿಯೋವರೆಗೂ ಸ್ವಲ್ಪ ಕಷ್ಟ ಅನ್ನಿಸುತ್ತೆ. ಯಾವುದೇ ಕೆಲಸ ಆದರೂ ಪರವಾಗಿಲ್ಲ. ಸೊ ಕಲ್ತಾದ್ಮೇಲೆ ಫಟಾಫಟ್ ಫಟಾಫಟ್ ಅಂತ ಎಲ್ಲ ಕೆಲಸನೂ ಮಾಡ್ಕೊಂಬಿಡ್ಬೋದು. ಸೊ ಎಲ್ಲ ಬೇಗ ಬೇಗ ಮಾಡ್ಕೊಂಬಿಡ್ಬೋದು. ಸೊ ಇದು ಕೂಡ ಅಷ್ಟೇ, ನನ್ನ ಟೈಲರಿಂಗ್ ಅಂತ ನಾನು ಕ್ಲಾಸ್ಗೆಲ್ಲ ಏನೂ ಹೋಗಿಲ್ಲ. ಬಟ್ ನನಗೆ ಕಲಿಬೇಕು ಅಂತ ಅನ್ನಿಸ್ದಾಗ ಜಸ್ಟ್ ಒಂದು ತಿಂಗಳಲ್ಲಿ ನನಗೆ ಕಲಿಸ್ಕೊಟ್ಟಿದ್ದಂಥದ್ದು. ಸೊ ಹಾಗಾಗಿ ನಾನು ಜಸ್ಟ್ ಒಂದೇ ತಿಂಗಳಲ್ಲಿ ನಾನು blouse ಕಟ್ಟಿಂಗ್ನ ಕಲ್ತ್ಕೊಂಡೆ, stitching ಕೂಡ ಮಾಡೋದನ್ನು ಕಲ್ತ್ಕೊಂಡೆ. ಸೊ ಹಾಗೆ ಅದೇ ಹೇಳಿದ್ನಲ್ವ, ಕಲಿಯೋರ್ಗೂ ಸ್ವಲ್ಪ ಕಷ್ಟ ಆಗುತ್ತೆ, ಕಲ್ತಾದ್ಮೇಲೆ ಯಾವುದು ಕಷ್ಟ ಅಂತ ಅನಿಸಲ್ಲ. ಸೊ ಹಾಗೆಯೇ ನನ್ನ blouse ನಾನು ಹೊಲ್ಕೊಳ್ಳೋಷ್ಟು ಇದ್ದೀನಲ್ವ, ಸೊ ನನಗದು ಖುಷಿ. ಸೊ ನನ್ನ blouse ನಾನು ಹೊಲ್ಕೊಳ್ಳೋಕ್ಕಾಗುತ್ತಲ್ವ, ಸೊ ಅದೊಂದು ನನಗೆ ತುಂಬ ಖುಷಿ ಆಗುತ್ತೆ. ಸೊ ಹೀಗೆ ಅರ್ಜೆಂಟಾಗಿ ನಮಗೇನಾದ್ರು ಬೇಕು, ಸೊ ಅರ್ಜೆಂಟಾಗಿ ನಾವು ಹಾಕ್ಕೋಬೇಕು ಅಂತ ಅಂದಾಗ ನಾವು ತಿಂಗ್ಳಗಟ್ಟಲೆ ಕಾಯ್ಕೊಂಡು ತಿಂಗ್ಳಗಟ್ಟಲೆ ಅದನ್ನು ಹೊಲಿಯೋಕ್ಕೆ ಕೊಟ್ಟು ಬೇರೆಯವ್ರ ಹತ್ರ, ಪಾಪ ಅವರಿಗೂ ಬೇರೆ ಕೆಲಸಗಳಿರುತ್ತೆ, ನಮಗೆ ಅಂತಲೇ ಹೊಲ್ಕೊಡೋಕೆ ಅವ್ರಿಗೂ ಆಗೋದಿಲ್ಲ. ಸೊ ಹಾಗಾಗಿ ನಾನು ಈ ಒಂದು stitching ನ ಕಲ್ತ್ಕೊಂಡೆ, blouse stitching. ಸೊ ಇವಾಗ ನಂಗೆ ತುಂಬಾ ಹೆಲ್ಪ್ ಆಗ್ತಾಯಿದೆ. ಸೊ ನೋಡ್ಬೋದು, ಸಿಂಪಲಾಗಿ ನನಗೆ ಯಾವುದು ಈಸಿ ಅನಿಸುತ್ತೋ ಸೊ ಆ ಒಂದು ಪ್ಯಾಟ್ರನಲ್ಲಿ ನಾನು ಆ blouse ಕಟ್ಟಿಂಗ್ನ ಕಲ್ತ್ಕೊಂಡಿದ್ದೀನಿ. ಸೊ ಈ ಮೆಥಡಲ್ಲಿ ನನಗೆ ತುಂಬಾ ಈಸಿ ಅನಿಸುತ್ತೆ. ಸೊ ತುಂಬಾ ಕಷ್ಟ ಅಂತ ಅನಿಸಲ್ಲ. ಸೊ ಹಾಗಾಗಿ ನಾನು ಈ ಮೆಥಡಲ್ಲಿ ನಾನು ಎಲ್ಲದನ್ನು ಕಟ್ ಮಾಡ್ಕೋತೀನಿ. ನಾನು ಫ್ರಂಟ್ ಮತ್ತು ಬ್ಯಾಕು ಎರಡೂ ಸೈಡು ಒಂದೇ ಸಲ ಕಟ್ ಮಾಡ್ಕೋತೀನಿ. ಸೊ ನನಗೆ ಅದು ಒಂಥರ ಈಸಿ ಅನಿಸುತ್ತೆ. ಸೊ ಸಪ್ರೇಟ್ ಸಪ್ರೇಟ್ ನಾನೇನು ಕಟ್ ಮಾಡ್ಕೊಳಕ್ಕೆ ಹೋಗಲ್ಲ. ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡು ಪಾರ್ಟ್ಸ್ ಏನಿದೆ, ಸೊ ಅದನ್ನು ನಾನು ಎರಡನ್ನೂ ಕೂಡ ಒಟ್ಟಿಗೆ ಮಾರ್ಕ್ ಮಾಡಿಕೊಂಡು ಸಪ್ರೇಟಾಗಿ ಕಟ್ ಮಾಡ್ಕೋತೀನಿ. ಸೊ ಈಗ ನೋಡ್ಬೋದು, ನಾನು ಎರಡೂ ಸೈಡು ಬಟ್ಟೆನೂ ಕೂಡ ನಾನು ಮಡಚಿ 4 ಲೇಯರಲ್ಲಿ ಇಟ್ಕೊಂಡಿದ್ದೀನಿ. ಸೊ 4 ಲೇಯರಲ್ಲಿ ಇಟ್ಕೊಂಡು ನಾನು ಎರಡೂ ಸೈಡ್ ಅಂದರೆ ಬ್ಯಾಕ್ ಸೈಡು ಪಾರ್ಟು ಮತ್ತು ಫ್ರಂಟ್ ಸೈಡ್ ಪಾರ್ಟು ಒಂದೇ ಸಲ ಎರಡೆರಡು ರೀತಿಯಲ್ಲಿ ಒಂದೇ ಸಲ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ಟೈಮ್ ಸೇವಿಂಗ್ಸು ಕೂಡ ಆಗುತ್ತೆ, ಹಾಗೆ ತುಂಬ ಚೆನ್ನಾಗಿ ಕಟಿಂಗ್ಸ್ ಕೂಡ ಬರುತ್ತೆ. ಸೊ ಎರಡೂ ಕೂಡ ಒಂದೇ ಮೆಷರ್ಮೆಂಟಲ್ಲಿರುತ್ತೆ ಮತ್ತು ನಮಗೆ ಬೇರೆ ಬೇರೆ ಕನ್ಫ್ಯೂಷನ್ ಆಗಲ್ಲ. ಸೊ ಹಾಗಾಗಿ ನೋಡ್ಬೋದು, ನಾನು ಇವಾಗ ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡ್ ಪಾರ್ಟ್ಸ್ನ ಕಟ್ ಮಾಡಿಕೊಂಡು ಇಟ್ಕೊಂಡೆ. ಸೊ ಫ್ರಂಟ್ ಸೈಡ್ ಪಾರ್ಟ್ದು ನಾನು ಎಲ್ಲ ಕಟ್ ಮಾಡಿ ಸಪ್ರೇಟ್ ಇಟ್ಕೊಂಡೆ. ಈಗ ಬ್ಯಾಕ್ ಸೈಡು ಡೀಪ್ ಎಷ್ಟಿದೆ ಅಂತ ಹೇಳಿ ನೋಡಿಕೊಂಡು, ಡೀಪ್ ಎಷ್ಟಿದೆ ಅಂತ ನೋಡಿಕೊಂಡು ಅದನ್ನು ಯಾವ ರೀತಿ ಡಿಸೈನ್ ಮಾಡ್ಕೋಬೇಕು, ಸೊ ಅದನ್ನು ನೋಡಿಕೊಂಡು ಸಿಂಪಲ್ಲಾಗಿ ಒಂದು ಡಿಸೈನ್, ಒಂದು ಥ್ರೆಡ್ ಪೈಪಿಂಗ್ ಕೊಡೋ ಥರ ಒಂದು ಡಿಸೈನ್ನ ಮಾಡ್ಕೋತಾ ಇದ್ದೀನಿ. ಸಾಕು, ಒಂದು ಸಿಂಪಲಾಗಿ Saree, ಸುಮ್ಮನೆ ಅದಕ್ಕೆಲ್ಲ ಜಾಸ್ತಿ ಹೆವಿ ಅಂತ ಅನಿಸಿದ್ರೆ ತುಂಬಾ ಅದು ಲುಕ್ ಇರೋದಿಲ್ಲ. ಸೊ ಹಾಗಾಗಿ ನಾನು ಸಿಂಪಲಾಗಿರಲಿ ಅಂತ ಹೇಳ್ಬಿಟ್ಟು ಥ್ರೆಡ್ ಪೈಪಿಂಗ್ ಅಷ್ಟೇ ಮಾಡ್ತಾಯಿದ್ದೀನಿ. ಸೊ ಥ್ರೆಡ್ ಪೈಪಿಂಗ್ ಯಾವುದಾಗತ್ತೆ ಸೊ ಅದನ್ನು ಮಾಡಿಕೊಂಡು ಈಗ ನಾನು ಒಂದು ವಿ ಶೇಪಲ್ಲಿ ಒಂದು ಡಿಸೈನ್ನ ಕೊಡ್ತಾಯಿದ್ದೀನಿ. ಸೊ ಅದನ್ನು ಕೂಡ ನಾನು ಎಲ್ಲನೂ ಇಲ್ಲೇ ಮಾರ್ಕ್ ಮಾಡ್ಕೊಂಬಿಡ್ತೀನಿ, ಹೊಲಿಯೋವಾಗ ಯಾವುದೂ ಕಷ್ಟ ಆಗಬಾರ್ದು ಅಂತ. ಸೊ ಹೊಲಿಯೋವಾಗಲೂ ನಾವು ಮಾರ್ಕ್ ಮಾಡ್ಕೊಂಡು ಕೂತ್ಕೋತೀನಿ ಅಂದರೆ ಲೇಟ್ ಆಗಿಬಿಡತ್ತೆ. ಸೊ ಇಲ್ಲಿ ನಾವು ಕಟ್ ಮಾಡುವಾಗ ಏನು ಮಾರ್ಕ್ ಮಾಡ್ಕೊತೀವಿ, ಸೊ ಅದು ಬೆಸ್ಟು. ಸೊ ಇಲ್ಲಿ ಸ್ವಲ್ಪ ಜಾಗ ದೊಡ್ಡದಾಗಿರುತ್ತೆ, ಆರಾಮಾಗಿ ನಾವು ಮಾಡ್ಕೋಬೋದು. ಸೊ ಮಿಷಿನ್ ಮೇಲೆ ನಾವು ಮಾಡ್ಕೊಳ್ಳೋಕ್ಕಾಗಲ್ಲ, ಕೆಲವೊಂದು ದೊಡ್ಡದು ಇರುತ್ತೆ, ಕೆಲವೊಂದು ಚಿಕ್ಕ ಮಿಷಿನ್ಗಳು ಇರುತ್ತೆ. ಸೊ ನಂದು ಬಂದು ಸ್ವಲ್ಪ ಚಿಕ್ಕ ಮಿಷಿನ್ ಆಗಿರೋದ್ರಿಂದ ನಂಗೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಸೊ ಇವಾಗ ಎಲ್ಲ ಕಟ್ ಮಾಡಿದ್ದಾಯಿತು, ಲೈನಿಂಗ್ blouse ಕಟ್ ಮಾಡಿದ್ದಾಯಿತು. ಇವಾಗ Saree blouse ಏನಿದೆ ಸೊ ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಉದ್ದ ಬಾರ್ಡರ್ ಇತ್ತು, ಸೊ ಉದ್ದ ಬಾರ್ಡರ್ ಇರೋಷ್ಟು ನಾನು ಸ್ಲೀವ್ಸ್ನ ತೊಗೊಂಡಿದ್ದೀನಿ, ಸಾಕು. ಈ ಒಂದು ಲೆಂತ್ಗಾಗೋಷ್ಟು ಬಾರ್ಡರ್ ಏನಿತ್ತು ಸೊ ಅಷ್ಟು ಲೆಂತ್ಗಾಗೋಷ್ಟು ನಾನು ಸ್ಲೀವ್ಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡ್ಬೋದು, ಇವಾಗ ನಾನು ಅದನ್ನು ಕಟ್ ಮಾಡಿಕೊಂಡೆ. ಸೊ ಹೊಲಿಯೋದೆಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಈಗ ನಾನು ಹೊಲಿದಿರೋ ಬ್ಲೌಸ್ನ ತೋರಿಸ್ತಾ ಇದ್ದೀನಿ. ಸೊ ನೋಡ್ಬೋದು, ಥ್ರೆಡ್ ಪೈಪಿಂಗ್ ಕೊಟ್ಟು ಸಿಂಪಲ್ಲಾಗಿ ಹೇಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಬಟ್ ತುಂಬ ಸಿಂಪಲ್ ಆಗಿತ್ತಲ್ವಾ, ಸೊ ನನಗೂ ಈಸಿ ಆಯಿತು ಹೊಲಿಯೋದಕ್ಕೆ. ಸುಮ್ಮನೆ ಇದನ್ನು ಡಿಸೈನಿಗೆ ಕೊಡೋದು, ಸುಮ್ಮನೆ ಇದಕ್ಕೆ 300-400 ರೂಪಾಯಿ ಖರ್ಚು ಮಾಡಿ ಹೊಲಿಯೋಕ್ಕೆ ಕೊಡೋದು, ಸೊ ಇದೆಲ್ಲ ಸುಮ್ಮನೆ ವೇಸ್ಟು. ತುಂಬ ಸಿಂಪಲಾಗಿ ಹೊಲ್ಕೊಂಡ್ರೆ ನಮಗೂ ಕೂಡ ಹೆವಿ ಅಂತ ಅನಿಸಲ್ಲ. ಸೊ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಈ ಥರ ಥ್ರೆಡ್ ಪೈಪಿಂಗ್ ಕೊಟ್ಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡ್ಬೋದು, ಈ ರೀತಿ blouse ಹೊಲ್ಕೊಂಡಿದ್ದೀನಿ. ಹೇಗೆ ಬಂದಿದೆ blouse ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಫಿಟ್ಟಿಂಗ್ ಕೂಡ ಚೆನ್ನಾಗಿತ್ತು, ಹಾಕಿ ನೋಡಿದ್ದೀನಿ. ಸೊ ಹಾಗೆ ಅದೆಲ್ಲ ಆದಮೇಲೆ ನಮ್ಮೂರಲ್ಲೂ ಕೂಡ ಜಾತ್ರೆ ಎಲ್ಲ ಶುರುವಾಗಿದೆ. ಸೊ ಇಲ್ಲಿ ಕನಕಪುರದಲ್ಲಿ ಕೆಂಕೇರಮ್ಮ ಜಾತ್ರೆ ಮಾಡ್ತಾರೆ. ಸೊ ಕೆಂಕೇರಮ್ಮನ ಜಾತ್ರೆ ಶುರುವಾಗಿದೆ. ಸೊ ನೈಟು ನಾವು 22ನೇ ತಾರೀಕಿಂದ ಜಾತ್ರೆ ಶುರುವಾಗಿದ್ದು, ಸರಿ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಸೊ ಈ ರೀತಿ ಎಲ್ಲ ಅಂದರೆ ಇದು ತಮಿಳ್ನಾಡು ಸೈಡು ಡ್ಯಾನ್ಸ್ ಅನಿಸುತ್ತೆ. ಸೊ ಅದು ಎಲ್ಲ ಮಾಡ್ತಾಯಿದ್ರು. ಸೊ ಹಾಗೆ ಇವತ್ತು yalavara ಇರುತ್ತೆ. ಸೊ yalavara ಅಂದರೆ ಹಸುಗಳು ಇರುತ್ತಲ್ಲ, ಸೊ ಹಸುಗಳ ಜೊತೆ ಎತ್ತಿನ ಗಾಡಿಯಲ್ಲಿ ಸೌದೆಗಳನ್ನ ಎತ್ಕೊಂಬರೋದು. ಸೊ ಊರೂರಿಗೋಗಿ ಸೌದೆಗಳನ್ನ ತಗೊಂಡು, ಸೌದೆಗಳು ಯಾರು ಅವರ ದೇವರಿರುತ್ತೆ ಅಂದರೆ ಮನೆ ದೇವರಿರುತ್ತೆ, ಕೊಂಡಕ್ಕೆ ಸೌದೆ ಹಾಕ್ತೀನಿ ಅಂತ ಹರ್ಸ್ಕೊಂಡಿರ್ತಾರೆ. ಸೊ ಅಂಥವರು ಎತ್ತಿನ ಗಾಡಿ ಕಟ್ಕೊಂಡು ಹಸುಗಳ ಜೊತೆ ಎತ್ತಿನ ಗಾಡೀಲಿ ಸೌದೆಗಳನ್ನ ಹೊಡ್ಕೊಂಬರ್ತಾರೆ. ಸೊ ಇದು ಒಂಥರ ಸಂಪ್ರದಾಯ ಥರನೇ ಮಾಡ್ತಾರೆ. ಸೊ ಹಾಗೆ ತುಂಬ ಚೆನ್ನಾಗಿ ಈ ಬ್ಯಾಂಡ್ ಬಾರಿಸೋರು ಮತ್ತು ತಮಟೆ ಬಾರಿಸೋರು ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು, ಬಾರಿಸ್ತಾಯಿದ್ರು. ಸೊ ಹಾಗೆ ಅದನ್ನು ಕೂಡ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಸೊ ಜಾತ್ರೆ ಅಂದ್ರೇ ಹಾಗೆ ಅಲ್ವಾ, ಒಂದು ವಾರ ಫುಲ್ಲು ಅದೇ ಇದರಲ್ಲಿರುತ್ತೆ. ಸೊ ನೋಡ್ಬೋದು ತುಂಬ ಚೆನ್ನಾಗಿ ಬ್ಯಾಂಡೆಲ್ಲ ಬಾರಿಸ್ತಾಯಿದ್ರು. ಸೊ ಹಾಗೆ ಬೆಳಿಗ್ಗೆ ನೆಕ್ಸ್ಟು 23ನೇ ತಾರೀಕು ಬೆಳಿಗ್ಗೆ ಬುಧವಾರ ಕೊಂಡ ಇರುತ್ತೆ. ಸೊ ಕೊಂಡಕ್ಕೆಲ್ಲ ನಾವು ಹೋಗೋಕ್ಕಾಗಲ್ಲ ಬೆಳಿಗ್ಗೆನೆ, ಏಕೆಂದರೆ ನಮಗೆ ಅಷ್ಟು ಇದು ಗ್ರಾಮ ದೇವತೆ. ಸೊ ಗ್ರಾಮ ದೇವತೆಗೆ ಕೆಲವರು ತಂಬಿಟ್ಟು ಆರತಿಗಳೆಲ್ಲ ತೊಗೊಂಡು ಹೋಗ್ತಾರೆ. ಬಟ್ ನಮ್ಮನೆ ಕಡೆಯಿಂದ ತಂಬಿಟ್ಟು arathi ಎಲ್ಲ ಮಾಡೋವಂಥ ಪದ್ಧತಿ ಏನೂ ಇಲ್ಲ. ಸೊ ಹಾಗಾಗಿ ನಾವು ಹೋಗಲ್ಲ ಕೊಂಡಕ್ಕೆಲ್ಲ. ಇಲ್ಲ ಕೊಂಡ ನೋಡಲೇಬೇಕು ಅಂತ ಹೋಗೋದಾದರೆ ಹೋಗ್ಬೋದು. ಬಟ್ ನಾವು ಪದ್ಧತಿ ಇಲ್ಲ, arathi ಎಲ್ಲ ಏನೂ ತೊಗೊಂಡೋಗೋದಿಲ್ಲ ಅನ್ನೋ ಅಲ್ವಾ. ಸೊ ಹಾಗಾಗಿ ನಾವು ಹೋಗಲಿಲ್ಲ. ಇವತ್ತು ಬೆಳಗ್ಗೆ, ಇವತ್ತು ಇದು ನೈಟು 22ನೇ ತಾರೀಕು ನೈಟು yalavara ಹೋಗುತ್ತೆ. ಸೊ 23ನೇ ತಾರೀಕು ಬೆಳಿಗ್ಗೆ ಅಂದರೆ ಕೊಂಡ ಆಯ್ತಾರೆ. ಸೊ ಈ ರೀತಿ ಇರುತ್ತೆ ಹಬ್ಬಗಳು. ನಾನು ಲಾಸ್ಟ್ ಟೈಮು ಒಂದು ಸಲ ಹೋಗಿದ್ದೆ ಅನ್ಕೋತೀನಿ. ಸೊ ಲಾಸ್ಟ್ ಟೈಮು ಹೋದಾಗ ಹೋಗಿ ಆ ವಿಡಿಯೋ ಮಾಡ್ಕೊಂಡಿಲ್ಲ, ಅವಾಗಿನ್ನ ಯೂಟ್ಯೂಬ್ ಶುರು ಮಾಡಿರಲಿಲ್ಲ. ಸೊ ಯೂಟ್ಯೂಬ್ ಶುರು ಮಾಡಿ ನನ್ನ ಹಳೆ ಚಾನಲಲ್ಲಿ ಹಾಕಿದ್ದೆ. ಸೊ ಅದು ಯೂಟ್ಯೂಬ್ ವಿಡಿಯೋ ಸಾರಿ ಅಕೌಂಟು ಡಿಲೀಟ್ ಆಗೋಯಿತು. ಸೊ ಆ ಒಂದು ಅಕೌಂಟಲ್ಲಿ ಇತ್ತು ಅದು. ಸೊ ಅದಾದಮೇಲೆ ನಾನು ಕೊಂಡ ನೋಡೋಕ್ಕೆಲ್ಲ ಹೋಗಲಿಲ್ಲ. ಈ ಒಂದು ಜಾತ್ರೆ ಏನಿತ್ತು ಸೊ ಅದನ್ನು ಸಣ್ಣ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ನೈಟಲ್ಲೇ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಸೊ ಬೆಳಿಗ್ಗೆಲಿ ಕೊಂಡ ಆಯೋದಿರುತ್ತೆ. ಸೊ ನೋಡ್ಬೋದು ಇಲ್ಲಿ ಎತ್ತಿನ ಗಾಡಿಯಲ್ಲಿ ಸೌದೆಗಳೆಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ. ಅವರ ಊರೂರಲ್ಲಿ ಯಾವ್ದ್ಯಾವ್ದು ಇರುತ್ತೆ, ಅವರ ಊರುಗಳಲ್ಲಿ ಸೌದೆಗಳನ್ನ ಹಾಕೋರು. ಸೊ ಒಂದು ಸಣ್ಣ ಕಡ್ಡಿ ಹಾಕಿದ್ರು ನಾವು ತಾಯಿಗೆ ಸೇವೆ ಮಾಡ್ದಂಗೆ ಅರ್ಥ. ಸೊ ದೊಡ್ಡ ದೊಡ್ಡ ಸೌದೆ ತರೋರು ಎಲ್ಲ ಇರ್ತಾರಲ್ವ, ಸೊ ಅದನ್ನೆಲ್ಲ ತೊಗೊಂಡು ಬರೋರು. ಸೊ ಹಾಗೆ ಸರಿ ಜಾತ್ರೆ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು, ಇನ್ನು ಜಾತ್ರೆ ಅಂತ ಏನೂ ಹಾಕಿರಲಿಲ್ಲ. ಆಟ ಸಾಮಾನು ಅದೆಲ್ಲ ಜಾತ್ರೆ ಎಲ್ಲ ಹಾಕ್ತಾರಲ್ಲ, ಸೊ ಅದೆಲ್ಲ ಏನೂ ಹಾಕಿರಲಿಲ್ಲ. ಯಾಕೆಂದರೆ ಹಬ್ಬ ಶುರುವಾಗಿರೋದೇ ಮೊದಲನೇ ದಿನ ಇದು. ಸೊ ಇದಕ್ಕೇನು ಜಾತ್ರೆಗೇನು ಹಾಕಿರಲಿಲ್ಲ. ಸರಿ ಅಂದ್ಬಿಟ್ಟು yalavara ಅಷ್ಟೇ ನೋಡ್ಕೊಂಡು ಬರೋಣ ಅಂತ. ಸೊ ಈ ಜಾತ್ರೆಯಲ್ಲಿ ಈ ಒಂದು ಹಳ್ಳಿಕಾರ್ ಹಸುಗಳು ತುಂಬಾ ಚೆನ್ನಾಗಿ ಹೈಲೈಟ್ ಆಗ್ತಾಯಿತ್ತು. ತುಂಬ ತುಂಬ ಚೆನ್ನಾಗಿತ್ತು. ಮತ್ತು ಅದರ ಕೊಂಬು ನೋಡಿದ್ರೆ ಭಯ ಆಗುತ್ತೆ, ಎಷ್ಟು ಹೈಟ್ ಇದೆ ಮತ್ತು ಎಷ್ಟು ಶಾರ್ಪ್ ಇದೆ ಅಂದರೆ ಸಿಕ್ಕಾಪಟ್ಟೆ ಉದ್ದ ಇದೆ ಅದು. ಸೊ ಅದನ್ನು ನೋಡಿ ತುಂಬ ಖುಷಿ ಆಯಿತು. ಸೊ ಇದನ್ನೆಲ್ಲ ನೋಡಿಕೊಂಡು ಮತ್ತು yalavara ಎಲ್ಲ ನೋಡಿಕೊಂಡು ಬಂದ್ವಿ, ಖುಷಿ ಆಯಿತು. ಸೊ ನನ್ನ ಮಗ ಇಲ್ಲ, ನನ್ನ ಮಗ ಅಮ್ಮನ ಮನೆಗೆ ಹೋಗಿದ್ದಾನೆ. ಸೊ ಅವನು ಇದನ್ನೆಲ್ಲ ನೋಡಿದರೆ ಖುಷಿ ಪಡೋನು. ಲಾಸ್ಟ್ ಇಯರ್ ಇದ್ದ. ಸೊ ಲಾಸ್ಟ್ ಇಯರು ಈ ಹಬ್ಬದಲ್ಲಿ ಇದ್ದ, ಬಟ್ ಇವಾಗ ಅಮ್ಮನ ಮನೇಲಿ ಹೋಗಿದ್ದಾನೆ. ಸೊ ಏನಂದರೆ ಈ ಹಬ್ಬ ಬಂದು ಏಪ್ರಿಲ್ ಇಲ್ಲ ಮೇ ತಿಂಗಳಲ್ಲಿ, 2 ತಿಂಗಳಲ್ಲಿ ಯಾವುದಾದ್ರೂ ಒಂದು ತಿಂಗಳಲ್ಲಿ ಬೀಳುತ್ತೆ. ಬಟ್ ಈ ವರ್ಷ ಏಪ್ರಿಲ್ ತಿಂಗಳಲ್ಲೇ ಬಿದ್ದಿದೆ. ಲಾಸ್ಟ್ ಇಯರು ಮೇ ತಿಂಗಳಲ್ಲಿ ಬಿದ್ದಿತ್ತು. ಸೊ ಮೇ ತಿಂಗಳಲ್ಲಿ ಬಿದ್ದಾಗ ನನ್ನ ಮಗ ರಜೆ ಮುಗಿಸ್ಕೊಂಡೆಲ್ಲ ಬಂದಿದ್ದ. ಸೊ ಆವಾಗ ಕರ್ಕೊಂಡು ಹೋಗಿದ್ದೆ. ಈ ವರ್ಷ ಏಪ್ರಿಲ್ ತಿಂಗಳಿಗೆ ಬಿದ್ದಿದೆ. ಸೊ ಹಾಗಾಗಿ ಈ ವರ್ಷ ನನ್ನ ಮಗ ನೋಡೋಕ್ಕಾಗಲಿಲ್ಲ. ಸೊ ನೋಡ್ಬೋದು, ಇದು ಕೂಡ ಕೆಂಕೇರಮ್ಮ ದೇವಿ ಏನಿದ್ದಾರೆ, ಸೊ ಅದರ ಒಂದು ತೇರು. ಸೊ ಅದನ್ನು ಕೂಡ ನೋಡಿಕೊಂಡು ಎಲ್ಲ ವೀಡಿಯೋ ಮಾಡಿಕೊಂಡು ಬಂದ್ವಿ. ಸೊ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು. ಹಾಗೆ ರೋಡೆಲ್ಲ ಫುಲ್ಲು ಲೈಟಿಂಗ್ಸಲ್ಲಿ ಜಗಮಗಿಸ್ತಾ ಇತ್ತು. ಸೊ ಅದನ್ನು ಕೂಡ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ತಗೊಂಡು, ಸೊ ಆಲ್ಮೋಸ್ಟು ನಾವು ಅದನ್ನೆಲ್ಲ ನೋಡಿಕೊಂಡು ಬರೋ ಅಷ್ಟರಲ್ಲಿ ಸುಮಾರು ಒಂದು 9-10 ಗಂಟೆ ಆಗಿತ್ತು ಅನ್ಕೋತೀನಿ. 9:30 10 ಗಂಟೆ ಆಗೋಗಿತ್ತು. ಸೊ ರೋಡಲ್ಲಿ ಯಾರೂ ಕೂಡ ಜನ ಒಬ್ಬರು ಕೂಡ ಇರಲಿಲ್ಲ. ಸೊ ಎಲ್ಲರೂ ಅಂಗಡಿ ಬಾಗಿಲುಗಳು ಅಂದರೆ ಈ ಕಡೆ ಎಲ್ಲ ಸ್ವಲ್ಪ 9 ಗಂಟೆಗೆ ಅಂಗಡಿಗಳೆಲ್ಲ ಬಾಗಿಲಾಕ್ಬಿಡ್ತಾರೆ. ಹಾಗೆ ಈಗ ಜಾತ್ರೆ ಇರೋದ್ರಿಂದ ಜಾಸ್ತಿ ಟೈಮು ಅಂಗಡಿಗಳೆಲ್ಲ ತಗ್ಸಲ್ಲ. ಸೊ ಹಾಗಾಗಿ ಯಾರೂ ಅಷ್ಟಾಗಿರಲಿಲ್ಲ, ರೋಡೆಲ್ಲ ಖಾಲಿ ಖಾಲಿ ಇತ್ತು. ಸರಿ, ನಾವು ನೋಡಿಕೊಂಡು ಮುಗಿಸ್ಕೊಂಡು ಹೊರಟಿದ್ದೀವಿ. ಸೊ ನೋಡ್ಬೋದು ರೋಡೆಲ್ಲ ಎಷ್ಟು ಚೆನ್ನಾಗಿ ಲೈಟಿಂಗ್ಸಿಂದ ಅಲಂಕಾರ ಮಾಡಿದ್ದಾರೆ. ಸೊ ನಮ್ಮ ಮೈಸೂರಲ್ಲಿ ಅಲಂಕಾರ ಮಾಡ್ತಾರಲ್ಲ, ಸೊ ಹಾಗೆ ಜಾತ್ರೆಗಳಲ್ಲಿ ಈ ಊರುಗಳಲ್ಲಿ ಜಾತ್ರೆ ಮಾಡುವಾಗ ಲೈಟಿಂಗ್ಸ್ ಅಲಂಕಾರ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಸೊ ಹಾಗೆ ಇಲ್ಲೂ ಕೂಡ ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ಹೊರಟ್ವಿ. ಸೊ ದೇವಸ್ಥಾನದ ಹತ್ರ ಹೋಗೋಣ ಅಂಥೇಳಿ ದೇವಸ್ಥಾನದ ಹತ್ರ ಒಂದು ವೀಡಿಯೋ ಮಾಡ್ಕೊಬರೋಣ ಅಂಥೇಳಿ ಹೋದ್ವಿ. ಏಕೆಂದರೆ ನಾವು ಕೊಂಡ ನೋಡೋಕ್ಕೆ ಹೋಗಲ್ವಲ್ಲ, ಕೊಂಡ ನೋಡೋಕ್ಕೆ ಹೋಗೋದಾಗಿದ್ದರೆ ಬೆಳಿಗ್ಗೆಲೇ ಹೋಗಬೇಕಿತ್ತು. ಬಟ್ ಕೊಂಡ ನೋಡೋಕ್ಕೆ ಹೋಗಲ್ಲ ಅನ್ನೋರು ಇವಾಗ ಸಂಜೆ ಟೈಮಲ್ಲಿ ಹೋಗಿ ಅಲ್ಲೆಲ್ಲ ದೇವ್ರ ದರ್ಶನ ಮಾಡಿಕೊಂಡು ಬರ್ಬೋದು. ಸೊ ನೋಡ್ಬೋದು ಇವಾಗ ದೇವಸ್ಥಾನ ಈ ರೀತಿ ಅಲಂಕಾರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲಿ ಮರಗಳಿಗೆ ಎಲ್ಲದಕ್ಕೂ ಲೈಟಿಂಗ್ಸಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಅದನ್ನೆಲ್ಲ ನೋಡಿಕೊಂಡು ಖುಷಿ ಆಯಿತು. ಸರಿ ಹೋಗಿ ಎಲ್ಲ ವೀಡಿಯೋ ಮಾಡಿಕೊಂಡು ಬಂದೆ, ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಡೇ ಮಾರನೆಗೆ ಕೊಂಡ ಇರುತ್ತೆ. ಸೊ ಕೊಂಡಕ್ಕೆ ಎಲ್ಲ ಸೌದೆಗಳೆಲ್ಲ ಇಲ್ಲ ಆಲ್ಮೋಸ್ಟ್ ಎಲ್ಲ ತಂದಾಕಿದ್ದಾರೆ. ಹಾಗೆ ಇವಾಗ ಏನು yalavara ಬಂತಲ್ವ, ಸೊ ಎಳವಾರಗಳು ಇನ್ನು ಬೇರೆ ಬೇರೆ ರೋಡಲ್ಲೆಲ್ಲ ಸ್ವಲ್ಪ ಮೆರವಣಿಗೆ ಹೋಗಿ ರೋಡಲ್ಲೆಲ್ಲ ಬೀದಿ ಬೀದಿಗಳಲ್ಲೆಲ್ಲ ಮೆರವಣಿಗೆ ಹೋಗಿ ಅಲ್ಲಿ ಮನೆಗಳಲ್ಲಿ ಪೂಜೆಗಳೆಲ್ಲ ತಗೊಂಡು ಇಲ್ಲಿ ಬಂದು ಕೊಂಡಕ್ಕೆ ಎಲ್ಲ ಸೌದೆಗಳನ್ನ ಹಾಕಿ ಕೊಂಡನ ಹಚ್ಚುತ್ತಾರೆ. ಬಟ್ ಅಷ್ಟೊತ್ತವರೆಗೂ ನಾವು ಇರಲಿಲ್ಲ, ಯಾಕೆಂದರೆ ಯಜಮಾನ್ರು ಬೆಳಿಗ್ಗೆ ಡ್ಯೂಟಿಗೆ ಹೋಗಬೇಕಿತ್ತಲ್ವ. ಸೊ ಹಾಗಾಗಿ ನಾವು ಅಷ್ಟೊತ್ತವರೆಗೂ ಇರಲಿಲ್ಲ. ಸೊ ಹಾಗಾಗಿ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೋತಾ ಇದ್ದೀನಿ. ಸೊ ನೋಡ್ಬೋದು ಈ ಕಡೆ ಸೌದೆ ಎಲ್ಲ ಹಾಕಿದ್ದಾರೆ. ಸೊ ಆ yalavara ಎಲ್ಲ ಬಂದು ಇಲ್ಲಿ ದೇವಸ್ಥಾನದ ಹತ್ರ ಎತ್ತಿನ ಗಾಡೀಲಿರುವಂಥ ಸೌದೆಗಳೆಲ್ಲ ತಂದು ಇಲ್ಲಿ ಹಾಕಿ ಆ ಕೊಂಡಕ್ಕೆ ಬೆಂಕಿನ ಹಾಕ್ತಾರೆ. ಸೊ ಮಾರನೇ ಬೆಳಗ್ಗೆಗೆ ಇದಿರೋದು, ಸೊ ಕೊಂಡ ಇರೋದು. ಸೊ ಹಾಗಾಗಿ
ಹಾಗೆ ಚಿಕ್ಕ ಚಿಕ್ಕ ಮಕ್ಳಿಗೂ ಕೂಡ ಸಿಡಿ ಕೂಡ ಆಡಿಸ್ತಾರೆ. ಸೊ ಮಕ್ಕಳಿಗೆ ವರ್ಷಕ್ಕೊಂದ್ಸಲ ಯಾವುದೇ ಥರ ಹೆದರ್ಕೋಬಾರ್ದು ಮಕ್ಕಳು ಅಂತ ಹೇಳಿ ಸಿಡಿ ಕೂಡ ಆಡಿಸ್ತಾರೆ. ಸೊ ಅದೆಲ್ಲ ಮುಗಿಸಾಯ್ತು. ಮತ್ತು ಮಧ್ಯಾಹ್ನ ನೈಟು ಊಟಕ್ಕೆ ಏನೂ ಮಾಡಿರಲಿಲ್ಲ. ಸರಿ ಹೋಗ್ತಾ ಹೊರಗಡೆನೇ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೊಂದು ಹೋಟ್ಲಿಗೆ ಬಂದ್ವಿ, ಅಂಬೂರ್ ಬಿರಿಯಾನಿ ಅಂತ ಹೇಳಿ. ಸೊ ಇಲ್ಲಿ ಬಂದ್ವಿ. ಜಸ್ಟು ನಾವು ಬಂದು ತುಂಬ ಲೇಟಾಗಿತ್ತು, ಒಂದು 10 ಗಂಟೆ ಆಗಿಬಿಟ್ಟಿತ್ತು. ಅಷ್ಟೊತ್ತಿಗೆಲ್ಲ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿತ್ತು ಬಿರಿಯಾನಿ ಎಲ್ಲ. ಸೊ ಲಾಸ್ಟಿಗೆ ಒಂದು ಕುಷ್ಕ, ಎರಡು ಕುಷ್ಕ ತೊಗೊಂಡು ಕಬಾಬ್ ತೊಗೊಂಡು ಊಟನ ಮುಗಿಸಿದ್ವಿ. ಸೊ ಹಾಗೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಈ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವೀಡಿಯೋಗಳನ್ನ ಕಾಯ್ತಾ ಇರಿ. ಬಾಯ್.